Shivanna ಅವರ ಮುಂದೆ Vanditha ಮತ್ತು Drithi ಅವರು ತುಂಬಾನೇ ಕಣ್ಣೀರಾಗ್ತಾರೆ. Appu ಅವರು ಇರಬೇಕಾಗಿತ್ತು ಅಂತ ಕೂಡ ಭಾವುಕರಾಗ್ತಾರೆ. ಜೊತೆಗೆ Shivanna ಅವರ ಆರೋಗ್ಯದ ಸಮಸ್ಯೆ ಈಗ ಸ್ವಲ್ಪ ಮಟ್ಟಿಗೆ ಚೇತರಿಸ್ಕೊಂಡಿದ್ದಾರೆ. ಸರ್ಜರಿ ಎಲ್ಲವೂ ಕೂಡ ಆಯಿತು. ಸುಮಾರು ಒಂದು ತಿಂಗಳ ಕಾಲ ಫಾರಿನ್ನಲ್ಲಿ ಇದ್ದು ಚಿಕಿತ್ಸೆನ ಪಡೆದು ವಾಪಸ್ ಬಂದಿರುವಂಥದ್ದು. Drithi ಅವರು ಕೂಡ ನೋಡಿ ಯೋಗಕ್ಷೇಮ ವಿಚಾರಿಸಿ Shivanna ಅವರ ಮನೆಯಲ್ಲಿ ಕೂತು ಊಟವನ್ನು ಸಹ ಮಾಡಿದ್ದಾರೆ. ತಂದೆಯನ್ನು ಕೂಡ ನೆನೆದಿದ್ದಾರೆ. Shivanna ಗೂ ಕೂಡ ಬಹಳಷ್ಟು ಭಾವುಕ ಆಯ್ತು. ಯಾಕೆಂದರೆ ಇಬ್ಬರು ಹೆಣ್ಣು ಮಕ್ಕಳನ್ನ ಬಿಟ್ಟು ಅಗಲ್ಬಿಟ್ರಲ್ಲ Appu ಅವರು ಅಂತ. ಯಾಕೆಂದರೆ 4 ವರ್ಷಗಳಾಗುತ್ತಾ ಬಂತು Appu ನಮ್ಮನ್ನೆಲ್ಲ ಬಿಟ್ಟೋಗಿ, Appu ಇರಬೇಕಾಗಿತ್ತು ಅಂತ ಮಗಳು Drithi ಅವರು ತುಂಬಾ ಭಾವುಕರಾದಂಥ ಟೈಮಲ್ಲಿ Shivanna ಸಮಾಧಾನ ಮಾಡ್ತಾರೆ. ಅಳ್ಬೇಡ ಅಂತ ಕೂಡ ಬೆನ್ತಟ್ಟುತ್ತಾರೆ. ಯಾಕೆಂದರೆ Drithi ಅವರು ದೊಡ್ಡ ಮಗಳು, ಅವರು ತುಂಬಾ ಜವಾಬ್ದಾರಿಯನ್ನು ತಗೊಂಡಿದ್ದಾರೆ. ಅಂದರೆ ಅವರು ಫಾರಿನಲ್ಲಿ ಕಂಪ್ಲೀಟಾಗಿ ವ್ಯಾಸಂಗ ಎಲ್ಲವನ್ನೂ ಕೂಡ ಮಾಡ್ತಾ ಇರೋದು, ಕೆಲಸವನ್ನು ಕೂಡ ಅಲ್ಲೇ ಮುಂದುವರಿಸ್ಕೊಂಡು ಹೋಗ್ತಾರೆ. ಅವರು ಸದ್ಯಕ್ಕೆ ಇಲ್ಲಿ ತಮ್ಮ ಒಂದು PRK ಪ್ರೊಡಕ್ಷನನ್ನು ಮುಂದುವರಿಸ್ತಾರೋ ಇಲ್ವೋ ಮುಂದೆ ಫ್ಯೂಚರ್ನಲ್ಲಿ ನೋಡಬೇಕು. ಬಟ್ ಈಗ ಸದ್ಯಕ್ಕೆ ಅಶ್ವಿನಿ ಮೇಡಮ್ ಅವರು ಟೇಕ್ ಓವರ್ ಮಾಡಿ ಮುಂದುವರಿಸ್ತಾ ಇದ್ದಾರೆ. ಒಳ್ಳೊಳ್ಳೆ ಸಿನಿಮಾಗಳು ಕೂಡ PRK ಸಂಸ್ಥೆಯಿಂದ ಮತ್ತು PRK ಆಡಿಯೋಯಿಂದ ಕೂಡ ಬರುತ್ತೆ. Shivanna ಅವರು ಕೂಡ ತುಂಬಾ ಸಪೋರ್ಟ್ ಮಾಡ್ತಾರೆ. Drithi ಅವರನ್ನ ತುಂಬ ತಿಂಗಳ ಬಳಿಕ ನೋಡಿ ಮುದ್ದು ಮಾಡ್ತಾರೆ, ಮಾತನಾಡಿಸ್ತಾರೆ, ಯೋಗಕ್ಷೇಮ ವಿಚಾರಿಸ್ತಾರೆ, ಆಶೀರ್ವಾದ ಮಾಡ್ತಾರೆ. ಚೆನ್ನಾಗಿರು, ಖುಷಿಯಾಗಿರು, ಹ್ಯಾಪಿಯಾಗಿರು, ತಂದೆ ಇಲ್ಲ ಅಂತ ಕೊರಗಬೇಡ, ಸೊ ನಾವೆಲ್ಲರೂ ಕೂಡ ನಿನ್ನ ಜೊತೆಗೆ ಇದ್ದೀವಿ ಅನ್ನುವಂಥ ಮಾತನ್ನ ತಿಳಿಸಿ ಬ್ಲೆಸ್ಸಿಂಗ್ಸ್ ಅನ್ನು ಕೂಡ ನೀಡಿದ್ದಾರೆ Shivanna ಅವರು.